ಸ್ನೇಹಿತರೆ ನಮಸ್ಕಾರ. ಸದ್ಯ ದೇಶದಾದ್ಯಂತ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವಂತ ಕುಂಭಮೇಳದ ಚರ್ಚೆ ನಡೀತಾ ಇದೆ. ನೀವೆಲ್ಲ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಸೋಷಿಯಲ್ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಕುಂಭಮೇಳದ ವಿಡಿಯೋಗಳನ್ನ ನೀವು ನೋಡಿರ್ಬೋದು. ಸದ್ಯ ಪ್ರಯಾಗ್ರಾಜ್ ಆಗಿರುವ ಅಲಹಾಬಾದ್ನಲ್ಲಿ ಕುಂಭಮೇಳಕ್ಕೆ ಲಕ್ಷಾಂತರ ಭಾರತೀಯರು ಸೇರ್ತಾ ಇದ್ದಾರೆ. ಗಂಗೆ ಮತ್ತೆ ಯಮುನಾ ನದಿಗಳ ಮೇಲೆ ಇದು ಹೇಗೆ ಪರಿಣಾಮವನ್ನ ಬೀರ್ತದೆ ಎಂಬುದನ್ನು ನಾವು ನೋಡಬೇಕಾಗಿದೆ. ಈ ನದಿಗಳ ಆಸುಪಾಸಿನಲ್ಲಿ ವಾಸಿಸುವ ಮತ್ತೆ ಸ್ನಾನ ಮಾಡುವ ಸರಿಸುಮಾರು ನಾಲ್ಕು ಕೋಟಿ ಜನರ ಭಾರವನ್ನ ಈ ನದಿ ಪರಿಸರ ವ್ಯವಸ್ಥೆ ಹೇಗೆ ತಡೆದುಕೊಳ್ಳುತ್ತದೆ ಅನ್ನೋದನ್ನ ನಾವು ನೋಡ್ಬೇಕಾಗಿದೆ. ಈ ಬಗ್ಗೆ ಮಾತಾಡೋಣ. ನಾನು charan aivarnadu. ನೀವಿನ್ನು Peepal ಟಿವಿಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಹಾಗೆ ಟ್ವಿಟ್ಟರ್ ಪೇಜ್ಗಳನ್ನ ಫಾಲೋ ಮಾಡೋದಕ್ಕೆ ಮರಿಲೇಬೇಡಿ. ಸದ್ಯ ದೇಶದಲ್ಲಿ ಕುಂಭಮೇಳದ ಚರ್ಚೆ ನಡೀತಾ ಇದೆ. ಅದರ ವಿಡಿಯೋಗಳು, ವರದಿಗಳು ಸಿಕ್ಕಾಪಟ್ಟೆ ಎಲ್ಲ ಮಾಧ್ಯಮಗಳಲ್ಲಿ ಬರ್ತಾ ಇದೆ. ಸಾಮಾಜಿಕ ಜಾಲತಾಣದಲ್ಲಿ ಅದರ ಬಗ್ಗೆ ದೊಡ್ಡ ಚರ್ಚೆಗಳು ನಡೀತಾ ಇದ್ದಾವೆ. ಕೋಟ್ಯಾಂತರ ಜನರು ಈ ಗಂಗೆಯಲ್ಲಿ ಇವತ್ತು ಸ್ನಾನ ಮಾಡ್ತಾ ಇದ್ದಾರೆ. ಕುಂಭಮೇಳವನ್ನ ದೇಶವ್ಯಾಪಿ ಕೊಂಡಾಡ್ತಾ ಇದ್ದಾರೆ. ಆದ್ರೆ ಗಂಗಾ ಮಾತೆ ಸಾಯ್ತಾ ಇದ್ದಾಳೆ ಎನ್ನುವುದರ ಬಗ್ಗೆ ದೇಶವಾಸಿಗಳು ಚರ್ಚೆಯನ್ನೇ ಮಾಡ್ತಾ ಇಲ್ಲ. ಸದ್ಯ ಗಂಗೆಯ ನೀರು ಅಚಮನ ಮಾಡೋದಕ್ಕೂ ಕೂಡ ಯೋಗ್ಯವಲ್ಲ. ಜನರು ಗಂಗೆಯಲ್ಲಿ ಸ್ನಾನ ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ ಅವರು ಚರಂಡಿಯ ನೀರಿನಲ್ಲಿ, ಕೈಗಾರಿಕೆಯ ಕೊಳಚೆ ನೀರಿನಲ್ಲಿ, ವಿಷಕಾರಿ ನೀರಿನಲ್ಲಿ ಸ್ನಾನ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ದೆಹಲಿಯ ಯಮುನಾ ನದಿಯಲ್ಲಿ ವಿಷಕಾರಿ ನೊರೆ ಬರ್ತಾ ಇದ್ದ ಸುದ್ದಿಯನ್ನ ನೀವು ನೋಡಿರ್ತೀರಾ.
The Yamuna River in Delhi was seen covered with a thick layer of white froth. Experts say the froth poses health hazards for people, especially as the festive season approaches. Officials have already begun sprinkling defoamers to tackle the issue.
ಇದು ಪ್ರತಿ ವರ್ಷ ಕೂಡ ಆಗ್ತದೆ. ಈ ನದಿಯಲ್ಲಿ ಕೈಗಾರಿಕೆ ಮತ್ತೆ ನಗರದ ತ್ಯಾಜ್ಯ ಹರಿತಾ ಇದೆ ಎನ್ನುವುದು ಕೂಡ ತಿಳಿದು ಬಂದಿದೆ. ನದಿಗೆ ಸಂಸ್ಕರಿಸದ ಕೊಳಚೆ ನೀರನ್ನ ಬಿಡುವುದರ ವಿರುದ್ಧ ರಾಷ್ಟ್ರೀಯ ಹಸಿರು ನ್ಯಾಯ ಮಂಡಳಿ ಹಲವಾರು ಆದೇಶಗಳನ್ನ ನೀಡಿದ್ರೂ ಕೂಡ ಪ್ರಾಯೋಗಿಕವಾಗಿ ಏನನ್ನ ಕೂಡ ಸರ್ಕಾರಗಳು ಮಾಡಿಲ್ಲ. ನ್ಯಾಯಮೂರ್ತಿ ಪ್ರಕಾಶ್ ಶ್ರೀವಾಸ್ತವ್ ಅವರ ನೇತೃತ್ವದಲ್ಲಿ ರಾಷ್ಟ್ರೀಯ ಹಸಿರು ನ್ಯಾಯ ಮಂಡಳಿ ಗಂಗಾ ನದಿಯ ಮಾಲಿನ್ಯ ನಿಯಂತ್ರಣ ಮತ್ತೆ ತಡೆಗಟ್ಟುವಿಕೆ ಮತ್ತೆ ಸಂಸ್ಕರಣೆಗೆ ಸಂಬಂಧಿಸಿದ ವಿಷಯಗಳ ಬಗ್ಗೆ ಗಂಗಾ ಜಲನಯನ ರಾಜ್ಯಗಳು ಮತ್ತೆ ಅವುಗಳ ಸುತ್ತಲಿನ ಜಿಲ್ಲೆಗಳನ್ನ ಒಳಗೊಂಡಂತೆ ವಿಚಾರಣೆಯನ್ನ ನಡೆಸ್ತಾ ಇದೆ. ಇತ್ತೀಚಿನ ವಿಚಾರಣೆ ನವೆಂಬರ್ ಆರು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಂದು ನಡೆಯಿತು. ವಿಚಾರಣೆಯ ಸಂದರ್ಭದಲ್ಲಿ ಉತ್ತರ ಪ್ರದೇಶ ಸರ್ಕಾರವು ಅಕ್ಟೋಬರ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಂದು ಸಲ್ಲಿಸಿರುವ ವರದಿಯನ್ನ ಪರಿಶೀಲನೆ ಮಾಡಲಾಯಿತು. ವರದಿಯ ಪ್ರಕಾರ ಪ್ರಯಾಗ್ರಾಜ್ ಏನು ಇವತ್ತು ಕುಂಭಮೇಳ ನಡೀತಾ ಇದೆ, ಈ ನಗರವು ದಿನಕ್ಕೆ ನಲವತ್ತಾರು ಪಾಯಿಂಟ್ ಎಂಟು ಎರಡು ಎಂಟು ಕೋಟಿ ಲೀಟರ್ ಕೊಳಚೆ ನೀರನ್ನ ಉತ್ಪಾದಿಸ್ತದೆ. ಆದ್ರೆ ಆ ನಗರದ ಒಳಚರಂಡಿ ಸಂಸ್ಕರಣಾ ಸಾಮರ್ಥ್ಯ ಏನಿದೆ ಅದು ಕೇವಲ ಮೂವತ್ತ ನಾಲ್ಕು ಕೋಟಿ ಲೀಟರ್ಗೆ ಮಾತ್ರ ಆಗಿದೆ. ಅಂದ್ರೆ ಹನ್ನೆರಡು ಪಾಯಿಂಟ್ ಎಂಟು ಎರಡು ಎಂಟು ಕೋಟಿ ಲೀಟರ್ ಕೊಳಚೆ ನೀರಿನಿದೆ ದಿನಕ್ಕೆ ಉತ್ಪಾದನೆಯಾಗುವಂಥದ್ದು. ಆ ನೀರು ಸಂಸ್ಕರಿಸದೆ ನೇರವಾಗಿ ಗಂಗಾ ನದಿಗೆ ಬಿಡಲಾಗ್ತಾ ಇದೆ. ಈ ಗಂಗೆ ಹರಿಯುವಂತ ಕಾನ್ಪುರ ದೇಹತ್ ಜಿಲ್ಲೆಯಲ್ಲಿ ಯಾವುದೇ ಕೊಳಚೆ ನೀರು ಸಂಸ್ಕರಣಾ ಘಟಕ ಕೂಡ ಇಲ್ಲ. ಹೀಗಾಗಿ ಅಲ್ಲಿನ ಕೊಳಚೆ ನೀರು ಸಂಸ್ಕರಣೆಗೊಳ್ಳದೆ ಹಾಗೆಯೇ ಗಂಗೆಗೆ ಹೋಗ್ತಾ ಇದೆ ಎನ್ನುವುದು ಕೂಡ ವರದಿಯಲ್ಲಿ ಕಂಡು ಬಂದಿದೆ. ಕೇಂದ್ರೀಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ವರದಿಯ ಪ್ರಕಾರ ಉತ್ತರ ಪ್ರದೇಶದ ಮುನ್ನೂರ ಇಪ್ಪತ್ತಾರು ಡ್ರೈನ್ಗಳಲ್ಲಿ ಇನ್ನೂರ ನಲವತ್ತ ಏಳು ಟ್ಯಾಪ್ ಮಾಡದೆ ಉಳಿದಿವೆ. ದಿನಕ್ಕೆ ಮುನ್ನೂರ ಐವತ್ತೊಂದು ಪಾಯಿಂಟ್ ಮೂರು ಒಂದು ಆರು ಕೋಟಿ ಲೀಟರ್ ಕಲುಷಿತ ನೀರನ್ನ ಗಂಗೆ ಮತ್ತೆ ಅದರ ಉಪನದಿಗಳಿಗೆ ಬಿಡಲಾಗ್ತಾ ಇದೆ. ಪ್ರತಿ ಜಿಲ್ಲೆಯ ಚರಂಡಿಗಳ ಸ್ಥಿತಿ, ಅವು ಉತ್ಪಾದಿಸುವ ಕೊಳಚೆ ನೀರಿನ ಪ್ರಮಾಣ, ಈ ಚರಂಡಿಗಳನ್ನ ಕೊಳಚೆ ನೀರು ಸಂಸ್ಕರಣಾ ಘಟಕಗಳಿಗೆ ಸಂಪರ್ಕಿಸುವ ಯೋಜನೆ ಮತ್ತೆ ಅವುಗಳ ಅನುಷ್ಠಾನದ ಸಮಯವನ್ನ ವಿವರವಾಗಿ ಅಫಿಡವಿಟ್ನಲ್ಲಿ ಸಲ್ಲಿಸುವಂತೆ ಎನ್ ಜಿ ಟಿ ಉತ್ತರ ಪ್ರದೇಶದ ಮುಖ್ಯ ಕಾರ್ಯದರ್ಶಿಗೆ ಸೂಚನೆಯನ್ನ ಕೂಡ ನೀಡಿತ್ತು. ಒಳಚರಂಡಿ ಸಂಸ್ಕರಣಾ ಘಟಕಗಳ ನಿರ್ಮಾಣಕ್ಕೆ ಭೂಮಿ ಹಂಚಿಕೆ, ಹಣಕಾಸಿನ ಸಂಪನ್ಮೂಲಗಳು ಮತ್ತೆ ಅದರ ಎಷ್ಟು ಟೈಮ್ ತಗೊಳುತ್ತೆ, ಕಾಲಮಿತಿಯ ಬಗ್ಗೆ ವಿವರವನ್ನ ಸೇರಿಸಲು ಅಫಿಡವಿಟ್ನಲ್ಲಿ ನ್ಯಾಯಮಂಡಳಿ ಹೇಳಿತ್ತು. ಮುಂದಿನ ವಿಚಾರಣೆ ಜನವರಿ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನಿಗದಿಪಡಿಸಲಾಗಿದೆ. ಅಲಹಾಬಾದ್ನಲ್ಲಿರುವಂತಹ ಬುಲವಾ ಘಾಟ್ನಿಂದ ರಸೋಲಾಬಾದ್ ಘಾಟ್ನವರೆಗಿರುವ ಪ್ರದೇಶದಲ್ಲಿರುವ ಅನೇಕ ಕೊಳಚೆ ತೊರೆಗಳು ಈ ನದಿಗೆ ನೇರವಾಗಿ ಸಂಪರ್ಕವನ್ನ ಹೊಂದಿದೆ. ಹೀಗಾಗಿ ಅದು ಸಂಸ್ಕರಿಸದ ತ್ಯಾಜ್ಯವನ್ನ ನದಿಗೆ ಬಿಡ್ತಾ ಇದೆ. ಈ ಹೆಚ್ಚಿನ ಒಳಚರಂಡಿ ಮಾರ್ಗಗಳು ಸ್ನಾನ ಮಾಡುವ ಪ್ರದೇಶಗಳಲ್ಲೇ ಅವುಗಳ ಪಕ್ಕವೇ ಇದೆ. ನಾವು ನದಿಯ ಇನ್ನೊಂದು ದಡದಲ್ಲಿರುವ ಅರೆಲ್ ಘಾಟ್ ಅನ್ನ ನೋಡಿದ್ರೆ ಅದು ಕೂಡ ಅದೇ ಕಥೆಯನ್ನ ಹೇಳುತ್ತದೆ. ಗಂಗೆ ಮತ್ತೆ ಯಮುನೆಯ ತ್ರಿವೇಣಿ ಸಂಗಮಕ್ಕೆ ಮುಂಚೆಯೇ ಲೆಕ್ಕವಿಲ್ಲದಷ್ಟು ಚರಂಡಿಗಳ ನೀರು ಆ ಸೇರ್ತಾ ಇತ್ತು. ಇವುಗಳಲ್ಲಿ ಹೆಚ್ಚಿನವು ಎಲ್ಲರಿಗೆ ಕಾಣುವಂತಿದೆ. ಆದ್ರೂ ಕೂಡ ಕೊಳಚೆ ನೀರು ನದಿಗೆ ಸೇರುವುದನ್ನು ತಡೆಯೋದಕ್ಕೆ ಮಾಡಿದ ಹಲವು ಉದ್ದೇಶಪೂರ್ವಕ ಪ್ರಯತ್ನಗಳು ಇಲ್ಲಿಯವರೆಗೆ ಫಲಪ್ರದವಾಗಿಲ್ಲ. ಪರಿಸ್ಥಿತಿ ಎಷ್ಟು ಭೀಕರವಾಗಿದೆ ಅಂದ್ರೆ ಗಂಗೆ ಮತ್ತೆ ಯಮುನೆ ನದಿಗಳಲ್ಲಿ ಮೀನುಗಳು ಸತ್ತು ತೇಲ್ತಾ ಇರುವಂತಹ ದೃಶ್ಯ ಸಾಮಾನ್ಯವಾಗಿ ಹೋಗಿದೆ. ಕಳೆದ ಒಂದು ದಶಕದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತದಲ್ಲಿ ನಮಾಮಿ ಗಂಗಾ ಕಾರ್ಯಕ್ರಮಕ್ಕೆ ವ್ಯಯಿಸಿದ ನಲವತ್ತು ಸಾವಿರ ಕೋಟಿ ರೂಪಾಯಿ ಏನಾಯಿತು ಎನ್ನುವುದನ್ನ ನಾವಿವತ್ತು ಪ್ರಶ್ನೆ ಮಾಡಬೇಕಾಗಿದೆ. ನದಿ ಸ್ವಚ್ಛತೆಯಲ್ಲಿ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ. ಗಂಗಾ ನದಿಯನ್ನ ಸ್ವಚ್ಛಗೊಳಿಸುವ ಬದಲು ಅದರ ಉಪನದಿಗಳ ಮೇಲೆ ಹೈಡಲ್ ಯೋಜನೆಗಳನ್ನ ಅನುಮತಿಸುವ ಮೂಲಕ ಮೋದಿ ಸರ್ಕಾರ ಆ ಪರಿಸರ ವ್ಯವಸ್ಥೆಯನ್ನೇ ನಾಶ ಮಾಡುವ ಒಂದು ದೊಡ್ಡ ಕುತಂತ್ರವನ್ನ ಮಾಡಿದೆ, ನದಿಗಳನ್ನ ನರಕವಾಗಿಸ್ತಾ ಇದೆ. ತೆಹರಿಯಲ್ಲಿನ ಅಣೆಕಟ್ಟುಗಳಿಂದ ಮತ್ತೆ ಅದರ ಹೈಡಲ್ ಯೋಜನೆಗಳಿಂದ ಹೆಚ್ಚಿನ ನೀರನ್ನ ಈ ನದಿಗೆ ಬಿಡಲಾಗ್ತಿದೆ. ಅಲಹಾಬಾದ್ನ ಅಲ್ಲಿರುವಂತಹ ಮಾಲಿನ್ಯ ಮತ್ತೆ ಮಾಲಿನ್ಯದಿಂದಾಗಿ ನದಿ ಕಲುಷಿತವಾಗ್ತಾ ಇದೆ. ನಗರವು ತನ್ನದೇ ಆದ ಒಳಚರಂಡಿ ತ್ಯಾಜ್ಯವನ್ನ ನಿಭಾಯಿಸೋದಕ್ಕೆ ಅಸಮರ್ಥವಾಗಿ ಹೋಗಿದೆ. ಆದ್ರಿಂದ ನಾಲ್ಕು ಕೋಟಿ ಜನ ಇವತ್ತು ಬಂದು ಸೇರಿದ್ರೆ ಏನಾಗುತ್ತದೆ ಎನ್ನುವುದನ್ನ ನೆನಪಿಸಿಕೊಂಡ್ರೆ ನಮಗೆ ಭಯವಾಗ್ತದೆ. ಉತ್ತರ ತುಂಬಾ ಸ್ಪಷ್ಟ ಇದೆ. ಕುಂಭಮೇಳ ಮುಗಿದ್ಮೇಲೆ ಗಂಗೆ ತನ್ನ ಪರಿಸರ ವ್ಯವಸ್ಥೆಗೆ ಮತ್ತೊಂದು ದೊಡ್ಡ ಹೊಡೆತವನ್ನ ಅನುಭವಿಸ್ತಾಳೆ.
ಗಂಗಾ ನದಿಯ ನೀರು ಹೆಚ್ಚು ಕಲುಷಿತಗೊಂಡಿದೆ. ಮತ್ತೆ ನದಿಗೆ ಬರುವಂತಹ ಕೊಳಚೆ ನೀರು ಹಾಗೂ ಮಾಲಿನ್ಯವನ್ನ ಕಡಿಮೆ ಮಾಡೋದಕ್ಕೆ ಯಾವುದೇ ಯೋಜನೆಗಳು ಸದ್ಯ ಇಲ್ಲ. ಅದು ಹೆಚ್ಚು ವಿಷಕಾರಿಯಾಗ್ತಲೇ ಹೋಗ್ತಾ ಇದೆ. ಇದರಿಂದಾಗಿ ಸಸ್ಯಗಳು ಮತ್ತೆ ನದಿಯನ್ನೇ ನಂಬಿ ಬದುಕುವಂತಹ ಸಮುದಾಯಗಳು ಮತ್ತೆ ನದಿಗಳಲ್ಲಿರುವಂತಹ ಮೀನುಗಳಿಗೆ ಅಪಾಯವಾಗ್ತಾ ಇದೆ, ಅವು ಸಾಯ್ತಾ ಇದ್ದಾವೆ. ಅಲಹಾಬಾದ್ ನಗರ ಮಾಲಿನ್ಯ ಮತ್ತೆ ರೋಗಗ್ರಸ್ತ ನದಿ ವ್ಯವಸ್ಥೆಯಿಂದ ಹೊರಬರಲು ತಿಂಗಳುಗಟ್ಟಲೆ ನರಳಬೇಕಾಗಿ ಬರ್ತದೆ. ಹಾಗಾದ್ರೆ ಇದನ್ನೆಲ್ಲ ಯಾವುದಕ್ಕೆ ಮಾಡ್ತಾ ಇದ್ದಾರೆ? ಖಂಡಿತವಾಗಿಯೂ ಗಂಗಾ ನದಿಯನ್ನ ಉಳಿಸೋದಕ್ಕಂತೂ ಅಲ್ಲವೇ ಅಲ್ಲ. ಯಾಕಂದ್ರೆ ಮೋದಿ ಅವರು ನದಿಯನ್ನ ಸ್ವಚ್ಛಗೊಳಿಸುವ ಬಗ್ಗೆ ಗಂಭೀರವಾಗಿ ಇರ್ತಾ ಇದ್ದಿದ್ರೆ ಕಳೆದ ಹತ್ತು ವರ್ಷಗಳಿಂದ ನಲವತ್ತು ಸಾವಿರ ಕೋಟಿ ರೂಪಾಯಿಯ ಯೋಜನೆ ಏನಿದೆ ನಮಾಮಿ ಗಂಗೆ, ಆ ಕಾರ್ಯಕ್ರಮದ ಮೂಲಕ ಡಬಲ್ ಎಂಜಿನ್ ವಿಧಾನವನ್ನ ಅಳವಡಿಸಿಕೊಂಡು ಬಹುಶಃ ಗಂಗೆಯನ್ನ ಸ್ವಲ್ಪ ಹೆಚ್ಚು ಸ್ವಚ್ಛಗೊಳಿಸೋದಕ್ಕೆ ಪ್ರಯತ್ನ ಮಾಡಬಹುದಿತ್ತು. ಅಲಹಾಬಾದ್ ಮತ್ತೆ ಕಾನ್ಪುರ ನಗರಗಳು ಪ್ರತಿದಿನ ಲಕ್ಷಾಂತರ ಗ್ಯಾಲನ್ಗಳಷ್ಟು ಸಂಸ್ಕರಿಸದೆ ಏನು ಬಿಡ್ತಾ ಇದ್ದಾವೆ ಕೊಳಚೆ ನೀರನ್ನ, ಅದು ನದಿಗೆ ಸೇರದಂತೆ ಮಾಡುವುದಕ್ಕೆ ಎಲ್ಲ ಅವಕಾಶಗಳು ಮೋದಿ ಸರ್ಕಾರದ ಕೈಯಲ್ಲಿ ಇದ್ವು. ಅದನ್ನ ನಲವತ್ತು ಸಾವಿರ ಕೋಟಿ ರೂಪಾಯಿಯಲ್ಲಿ ಮಾಡಬಹುದಾಗಿತ್ತು. ಹೆಚ್ಚಿನ ಧಾರ್ಮಿಕ ಪಂಥಗಳು ಮತ್ತೆ ಜನಪದಗಳು ನದಿ ವ್ಯವಸ್ಥೆಯ ಸುತ್ತ ಬೆಳೆದಿವೆ. ಯೋಜನೆಗಳನ್ನ ಜಾರಿಗೊಳಿಸುವ ವಿಚಾರಕ್ಕೆ ಬಂದಾಗ ಮೋದಿ ಸರ್ಕಾರ ಪರಿಸರ ಸ್ನೇಹಿಯಲ್ಲದ ವಿಧಾನಗಳನ್ನ ಕಂಡುಕೊಂಡಿದೆ. ಈ ಹಿಂದೆಯೂ ಕುಂಭಮೇಳಗಳು ನಡೆದಿವೆ, ಆದ್ರೆ ಇದು ಭಾರತದ ಮೊದಲ ಕಾರ್ಪೊರೇಟ್ ಕುಂಭಮೇಳವಾಗಿದೆ. ಇದನ್ನ ಅರ್ನ್ಸ್ಟ್ ಅಂಡ್ ಯಂಗ್ ಎನ್ನುವ ಸಂಸ್ಥೆಯ ಸಹಯೋಗದೊಂದಿಗೆ, ಅದರ ಸಹಾಯದಿಂದ ಆಯೋಜಿಸಲಾಗಿದೆ. ಕೋಟ್ಯಾಂತರ ಹಿಂದೂಗಳು ಗಂಗೆಯನ್ನ ತಾಯಿ ಅಂತ ಪೂಜಿಸ್ತಾರೆ. ಧರ್ಮದ ನಂಬಿಕೆಗಳ ಹೊರತಾಗಿಯೂ ಕೂಡ ಇದು ಬಹುಪಾಲು ಭಾರತೀಯರಿಗೆ ಒಂದು ಜೀವ ಸೆಳೆಯಾಗಿದೆ, ಬದುಕನ್ನ ಕಟ್ಟಿಕೊಟ್ಟಿದೆ. ಕುಂಭಮೇಳಕ್ಕೆ ಬರೋದಕ್ಕೆ ಹೋಗೋದಕ್ಕೆ ಸಾರ್ವಜನಿಕ ಸಂಪರ್ಕ ಮತ್ತೆ ಅದಕ್ಕೆ ಪೋಸ್ಟರ್ಗಳನ್ನ ಮಾಡಿ ಪ್ರಚಾರ ಮಾಡೋದಕ್ಕೆ ವ್ಯಯಿಸಿದ ಸಾವಿರಾರು ಕೋಟಿ ರೂಪಾಯಿಗಳನ್ನು ನಿಜವಾಗಿಯೂ ನದಿಯನ್ನ ಸ್ವಚ್ಛಗೊಳಿಸಲು ಮತ್ತೆ ಕೊಳಚೆ ನೀರನ್ನ, ಅದರ ಚರಂಡಿ ನೀರನ್ನ ಆ ನದಿಗೆ ಹೋಗದಂತೆ ಮಾಡೋದಕ್ಕೆ ಖರ್ಚು ಮಾಡ್ತಾ ಇದ್ದಿದ್ರೆ ಎಲ್ಲರಿಗೂ ಸಂತೋಷ ಆಗ್ತಾ ಇತ್ತು. ಅದು ಮಾಡಬೇಕಾದ ನಿಜವಾದ ಕೆಲಸವಾಗಿತ್ತು. ಕುಂಭಮೇಳ ಎರಡ್ ಸಾವಿರದ ಇಪ್ಪತ್ತ ಐದರ ಒಂದು ಧಾರ್ಮಿಕ ಕಾರ್ಯಕ್ರಮ ಆಗಿದ್ದು ಮೋದಿ ಅವರು ಅದನ್ನ ರಾಜಕೀಯ ಮೈಲೇಜ್ ಆಗಿ ಬಳಸಿಕೊಳ್ತಾ ಇದ್ದಾರೆ ಎನ್ನುವುದು ತುಂಬಾ ಸ್ಪಷ್ಟ. ಅದರ ಸಂಘಟಕರು ಹಿಂದೂಗಳ ನಂಬಿಕೆ, ಆಧ್ಯಾತ್ಮಿಕತೆ ಮತ್ತೆ ಅಥವಾ ಗಂಗಾ ನದಿಯ ಆರೋಗ್ಯದ ಬಗ್ಗೆ, ಗಂಗಾ ನದಿಯನ್ನು ಉಳಿಸೋದ್ರ ಬಗ್ಗೆ ಸ್ವಲ್ಪವಾದ್ರೂ ಕಾಳಜಿ ವಹಿಸಬೇಕಾಗಿತ್ತು. ಮುಂದಿನ ಬಾರಿ ಕುಂಭಮೇಳ ಆಗುವವರೆಗೆ ಗಂಗಾ ನದಿ ಇರ್ತದಾ? ಬದುಕಲಿಕ್ಕೆ ಸಾಧ್ಯ ಇದೆಯಾ? ನದಿ ಇರ್ಬೋದು, ಆದ್ರೆ ಅದರ ಸುತ್ತಲಿನ ಪರಿಸರ ವ್ಯವಸ್ಥೆ, ಅದರ ಸುತ್ತ ಬದುಕುವಂತ ಮನುಷ್ಯರ ಬದುಕು, ಸಸ್ಯಗಳು, ಪ್ರಾಣಿಗಳು, ನದಿಯಲ್ಲಿರುವಂತ ನದಿಯ ಒಳಗಿರುವಂತ ಜೀವಿಗಳು ನಾಶವಾಗ್ತವೆ. ನದಿ ಕಲುಷಿತ ಆಗ್ತಾ ಆಗ್ತಾ ಹೆಚ್ಚೆಚ್ಚು ಕಲುಷಿತ ಆಗ್ತಾ ಸೋಂಕುಗಳಿಗೆ ಕಾರಣ ಆಗ್ಬೋದು. ಮತ್ತೆ ನದಿಯನ್ನ ಮತ್ತಷ್ಟು ಕಲುಷಿತ ಆದ್ರೆ ಆ ನದಿ ಸಾಯುವ ಹಂತವನ್ನ ತಲುಪ್ಬೋದು. ನದಿ ಬದುಕಿಳಿಬೋದು, ಆದ್ರೆ ಅದಕ್ಕೆ ಬಂದಿರುವಂತ ರೋಗವನ್ನ ಗುಣಪಡಿಸೋದಕ್ಕೆ ಸಾಧ್ಯ ಆಗದಂತ ಪರಿಸ್ಥಿತಿ ನಿರ್ಮಾಣ ಆಗ್ಬೋದು. ಇವತ್ತು ಕುಂಭಮೇಳ ನಡೀತಾ ಇರುವ ಸಂದರ್ಭದಲ್ಲಿ ಕೋಟ್ಯಾಂತರ ಜನ ನದಿಯಲ್ಲಿ ಸ್ನಾನ ಮಾಡಿ ತಮ್ಮ ಪಾಪಗಳನ್ನ ತೊಳೆಯೋದಕ್ಕೆ, ತಮ್ಮ ಧಾರ್ಮಿಕ ಶ್ರದ್ಧೆಯನ್ನ ತೋರಿಸೋದಕ್ಕೆ ಬರ್ತಾ ಇದ್ದಾರೆ. ಆದ್ರೆ ಬಹುತೇಕ ಜನರಿಗೆ ತಾವು ಸ್ನಾನ ಮಾಡ್ತಾ ಇರುವಂತಹ ನದಿಯ ನೀರೇನಿದೆ ಅದು ನದಿಯ ನೀರಲ್ಲ, ಅದು ಕೊಳಚೆ ನೀರು, ಅದು ಕೈಗಾರಿಕೆಗಳ ಸಂಸ್ಕರಿಸದೆ ಬಿಟ್ಟಂತ ಕೊಳಚೆ ಮತ್ತೆ ವಿಷಕಾರಿ ನೀರು ಅನ್ನುವುದು ಗೊತ್ತಿಲ್ಲ. ನದಿಯನ್ನ ಗೌರವಿಸುವುದು, ಪೂಜಿಸುವುದು ಮಾತ್ರ ಅಲ್ಲ, ನದಿಯನ್ನು ಉಳಿಸುವುದು ಕೂಡ ತುಂಬಾ ದೊಡ್ಡ ಕರ್ತವ್ಯ. ಇತಿಹಾಸದಲ್ಲಿ ಅನೇಕ ಬಾರಿ ಕುಂಭಮೇಳಗಳು ನಡೆದು ಹೋಗಿವೆ. ಆದ್ರೆ ಸ್ವತಂತ್ರೋತ್ತರ ಭಾರತದಲ್ಲಿ ನಡೆಯುವಂತಹ ಕುಂಭಮೇಳಗಳ ಬಗ್ಗೆ ನಾವು ರಾಜಕೀಯವಾಗಿಯೂ ಕೂಡ ನೋಡಬೇಕು. ಯಾಕಂದ್ರೆ ಆ ನದಿಯನ್ನ ಶ್ರದ್ಧೆಯ ಮೂಲಕ ನಾವು ನೋಡ್ತಾ ನೋಡ್ತಾ ಆ ನದಿಯನ್ನ ಮಾಲಿನ್ಯ ಮಾಡೋದಕ್ಕೆ ಸರ್ಕಾರಗಳೇ ಬಿಡ್ತಾ ಇದ್ದಾವೆ ಅನ್ನುವುದನ್ನ ನೋಡುವಾಗ ನಾವು ಸ್ನಾನ ಮಾಡ್ತಾ ಇರುವ ನೀರು ಗಂಗೆಯ ನೀರಲ್ಲ, ಅದು ಕೊಳಚೆ ನೀರು, ಅದು ವಿಷಕಾರಿ ನೀರು ಅನ್ನುವುದನ್ನ ನಾವು ಅರ್ಥ ಮಾಡಿಕೊಳ್ಬೇಕಾಗ್ತದೆ. ಮಾತ್ರ ಅಲ್ಲ, ಮೋದಿ ಸರ್ಕಾರ ನಲವತ್ತು ಸಾವಿರ ಕೋಟಿ ರೂಪಾಯಿಯನ್ನ ಖರ್ಚು ಮಾಡಿ ನಮಾಮಿ ಗಂಗೆ ಎನ್ನುವಂತ ಯೋಜನೆಯನ್ನ ತಂದಾಗ ಆ ಹಣ ಎಲ್ಲಿಗೆ ಹೋಯಿತು? ನಾವು ಯಾಕೆ ಈ ಕೊಳಚೆ ವಿಷಕಾರಿ ನೀರಿನಲ್ಲಿ ಸ್ನಾನ ಮಾಡಬೇಕು? ನಾವು ಬಂದಿರೋದು ಗಂಗಾ ನದಿಯ ನೀರಿನಲ್ಲಿ ಸ್ನಾನ ಮಾಡಬೇಕೆನ್ನುವ ಪ್ರಶ್ನೆಯನ್ನ ಮೋದಿ ಸರ್ಕಾರಕ್ಕೆ ಕೇಳಬೇಕಾಗಿದೆ.